ಕೊಡಗಿನಲ್ಲಿ ಕೇಂದ್ರ ಪುರಸ್ಕೃತ ಯೋಜನೆಗಳ ಕಾಮಗಾರಿ ಸಂದರ್ಭ ಸಂಬಂಧಪಟ್ಟ ಅಧಿಕಾರಿಗಳು ತನಗೆ ಯಾವುದೇ ಮಾಹಿತಿ ನೀಡ್ತಿಲ್ಲವೆಂದು ದಿಶಾ ಸಮಿತಿ ಸಭೆಯಲ್ಲಿ ಸಂಸದ ಯದುವೀರ್ ಒಡೆಯರ್ ಅಸಮಾಧಾನ ಹೊರಹಾಕಿದ್ರು. ಕೇಂದ್ರ ಸರ್ಕಾರ ಪುರಸ್ಕೃತ ಯೋಜನೆಗಳ Bhumi pooja ಉದ್ಘಾಟನೆ ಸಂದರ್ಭ ಅಧಿಕಾರಿಗಳು ಇಲ್ಲಿನವರಿಗಷ್ಟೇ ಮಾಹಿತಿ ನೀಡ್ತಾರೆ. ಯಾವುದನ್ನೂ ನನ್ನ ಗಮನಕ್ಕೆ ತರೋದಿಲ್ಲ, ಶಿಷ್ಟಾಚಾರ ಪಾಲನೆ ಮಾಡೋದಿಲ್ಲ. ಕಸ ವಿಲೇವಾರಿ ಕಾಮಗಾರಿಗೆ ಚಾಲನೆ ಸಂದರ್ಭವೂ ಇದೇ ಆಗಿತ್ತು. ಕೇಂದ್ರ, ರಾಜ್ಯ ಸರ್ಕಾರದ ಕಾಮಗಾರಿಗಳ ಬಗ್ಗೆ ನಮಗೂ ಮಾಹಿತಿ ನೀಡಿ ಎಂದು ಸಂಸದರು ಸೂಚನೆ ನೀಡಿದ್ರು. ಮಧ್ಯಪ್ರವೇಶಿಸಿದ ಡಾಕ್ಟರ್ ನವೀನ್ ಕುಮಾರ್, ಕ್ಷೇತ್ರದ ಶಾಸಕರಿಗಷ್ಟೇ ಆಹ್ವಾನ ನೀಡ್ತಾರೆ ಎಂದರು. ವಿರಾಜಪೇಟೆ ಭಾಗದಲ್ಲಿ ಕೇಂದ್ರದ ಯೋಜನೆಯಿಂದ ಕೆರೆ ನಿರ್ಮಾಣಗೊಂಡರೆ ಯಾರನ್ನೋ ಕರೆತಂದು ಉದ್ಘಾಟನೆ ಮಾಡಿದ್ರು, ನಮಗೆ ಮಾಹಿತಿಯೇ ಇಲ್ಲ ಎಂದು ಕಾಂತಿ ಸತೀಶ್ ದನಿಗೂಡಿಸಿದ್ರು.
ನೀವು ಅದಕ್ಕೆ ನಮ್ಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಆದರೆ ಕೇಂದ್ರ ಸರ್ಕಾರದಲ್ಲಿ ನಾವು ಇವಾಗಲೇ ಹೇಳ್ತಾ ಇದ್ದೀವಿ, ದಯವಿಟ್ಟು ನಮ್ಮ ಏನು ಮಾಹಿತಿ ಇದೆ, ಏನು ಸ್ಕೀಮ್ ಇದೆ, ಎಷ್ಟು ಪ್ರಗತಿಯಲ್ಲಿದೆ, ಮತ್ತೆ ನಾವು ಕೂಡ ಯಾವ ಬಂದು ಭಾಗಿಯಾಗಬೇಕು ಅಂತ ನಿಮ್ಮ ಕಾರ್ಯಕ್ರಮದಲ್ಲಿ ಇಲ್ಲ, ನೀವು ದಯವಿಟ್ಟು ನಮಗೆ ನಮ್ಮ ಗಮನಕ್ಕೆ ತರಬೇಕಾಗಿದೆ, ಆ ಮಾಹಿತಿಯನ್ನು ಕೊಡಬೇಕಾಗಿದೆ. ಕೇಂದ್ರ ಸರ್ಕಾರ ಸ್ಕೀಮ್ಸು ಕೊಡಗು ಅಲ್ಲಿ ಎಷ್ಟು ಪ್ರಗತಿಯಲ್ಲಿದೆ, ದಿಶಾ ಮೀಟಿಂಗ್ ಒಂದು ಬಿಟ್ಟರೆ ನಮ್ಗೆ ಏನು ಗೊತ್ತಾಗ್ತಾ ಇಲ್ಲ.
ಎಸ್.
ನಮ್ಮ ಆಫೀಸು ಪದೇ ಪದೇ ನಿಮ್ಮೆಲ್ಲರಿಗೂ ಅಪ್ರೋಚ್ ಮಾಡ್ತಾರೆ. ಈ ಒಂದು ನಿರ್ದಿಷ್ಟವಾಗಿ ತಮ್ಮ ವಾಲಿಬಾಲ್ ಕೋರ್ಟಲ್ಲೂ ಸಹ ನಾವೇ ಬಂದು ನಿಮ್ಗೆ ಹೇಳಿದ್ದು ಈ ಥರ ನಡೀತಾ ಇದೆಯೋ ಇಲ್ವೋ ಅಂತ. ಆಮೇಲೆ ನೀವು ಬಂದು ಹೇಳಿರೋದು ನಮಗೆ.
ಸರ್, ಇಲ್ಲ ಸರ್, ತಮ್ಮ PA ಹತ್ರ ನಾನು ಕಾಂಟ್ಯಾಕ್ಟಲ್ಲಿ ಇದ್ದೀನಿ ಸರ್.
ಕುಶಾಲನಗರದಲ್ಲಿ
ನಾವು ಫೋನ್ ಮಾಡ್ಬಿಟ್ಟು ಹೇಳಿದ್ದದು.
ಸರ್, ಕುಶಾಲನಗರದಲ್ಲಿ
ಸರ್, ಈಗ ತಪ್ಪಾಗಿ ತಿಳ್ಕೊಬೇಡಿ ಸರ್. ಇದಕ್ಕೆ ಜಿಲ್ಲಾಧಿಕಾರಿ ಅವರು ಏನು ಹೇಳ್ತಾರೆ? ಈಗ ನಮ್ಮ MP ಸಾಹೇಬರು ಹೇಳಿದ್ರು, ಅಧಿಕಾರಿಯವರು ಈ ತರ ಸೆಂಟ್ರಲ್ ಗೌರ್ಮೆಂಟ್ ಕಾರ್ಯಕ್ರಮ ಏನು ಮಾಡ್ತಾ ಇಲ್ಲ ಅಂತ. ಈಗ ತಾವು ಜಿಲ್ಲಾಧಿಕಾರಿಯವರು, ಇಂಥ ಅಧಿಕಾರಿಗಳು ನಿಮ್ಮ ಕಂಟ್ರೋಲ್ ಇದ್ದಾರೆ. ಅವ್ ಏನು ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ MP ಅವರಿಗೆ ಗೊತ್ತಾಗಲಿಲ್ಲ ಹೇಳ್ತಾರೆ.
ಇಲ್ಲ, ನಾವು ಜಿಲ್ಲಾಧಿಕಾರಿಗೂ ಹೇಳಿದ್ದೀವಿ, ಇಲ್ಲಿ COಗೂ ಹೇಳ್ತಾ ಇದೀವಿ. ನಮ್ಮ ಸ್ಕೀಮ್ಸು ನಾವು ಕೂಡ ಅವ್ರಿಗೂ ಹೇಳ್ತಾ ಇರ್ತೀವಿ.
ದೊಡ್ಡ CO ಹೇಳ್ಬೇಕು, ಉತ್ತರ ಕೊಡ್ಬೇಕಲ್ಲ.
ನಮ್ಮ ಮೈಸೂರಲ್ಲಿ, ಕೊಡಗು ಅಲ್ಲಿ ಕೇಂದ್ರ ಸರ್ಕಾರದ ಸ್ಕೀಮ್ಸು ದಯವಿಟ್ಟು ನಮಗೆ ಏನು ಎಷ್ಟು ಪ್ರಗತಿಯಲ್ಲಿದೆ, ಏನೇನು ಆಗ್ತಾ ಇದೆ, ಎಲ್ಲಿಗೆ ಬರ್ಬೇಕು ನಾವು, ಅಥವಾ ಏನಾದರೂ ಕೊರತೆ ಇದ್ರೆ ನಮ್ಗೆ ಹೇಳಿ, ನಾವು ಅದೇನಾದರೂ ಬಗೆಹರಿಸೋಕ್ಕೆ ನಾವು ಕೂಡ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದೀವಿ. ಅದಕ್ಕೆ ಸೂಕ್ತ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ನಮ್ಮ ಅಧಿಕಾರಿಗಳಿಂದ.
ಸರ್, ಎಲ್ಲ ಕಾರ್ಯಕ್ರಮಗಳನ್ನ MLA ಉದ್ಘಾಟನೆ ಮಾಡ್ತಾರೆ ಸರ್.
ಮಾನ್ಯ
ಕೇಂದ್ರ ಸರ್ಕಾರದ ಬಹಳ ಕೆಲಸ ಗೊತ್ತೇ ಇರೋದಿಲ್ಲ.
ಅದು ಬಹಳ ಸ್ಪಷ್ಟವಾದ ಆರೋಪ.
ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಧಿಕಾರಿಗಳಿಗೆ, ದಯವಿಟ್ಟು ನಮ್ಮ MPನ ಕರೀರಿ ಎಲ್ಲ ಕಾರ್ಯಕ್ರಮ.
ಪ್ರೋಟೋಕಾಲ್ ಪ್ರಕಾರ ಇಲ್ಲ, ಕೇಂದ್ರ ಸರ್ಕಾರದಲ್ಲಿ ಪ್ರೋಟೋಕಾಲ್ ಪ್ರಕಾರ ನಾವು ಬರಬೇಕಲ್ಲ.
ಮಾನ್ಯ ಸಂಸದರೇ, ಮಾನ್ಯ ಸಂಸದರ ಗಮನಕ್ಕೆ, ಮಾನ್ಯ ಸಂಸದರ ಗಮನಕ್ಕೆ ದಯವಿಟ್ಟು ಡಾಕ್ಟರ್ ನವೀನ್ ಅವರು ಹೇಳಿದಾಗೆ ಈಗ ಒಂದೊಂದು ಕಡೆ ಕೇಂದ್ರ ಸರ್ಕಾರದ ಯೋಜನೆಗಳು ಅನುಷ್ಠಾನಗೊಳ್ತಿದೆ.
ಇದು ನಮ್ಮ ಎನ್ರೇಗಾ ಅಂತೂ ಕೇಂದ್ರ ಸರ್ಕಾರದ್ದೇ.
ಈಗ ಉದಾಹರಣೆಗೆ ನಮ್ಮ ಗ್ರಾಮದಲ್ಲಿ ಹಳ್ಳಿಗಟ್ಟು ಈಚೂರು ಗ್ರಾಮದಲ್ಲಿ ಒಂದು ದೊಡ್ಡ ಕೇಂದ್ರ ಸರ್ಕಾರದ ಕೆರೆ ಇದೆ. ನಮ್ಗೆ ಯಾರಿಗೂ ಸ್ಥಳೀಯರಿಗೆ ಯಾರಿಗೂ ಗೊತ್ತಿಲ್ಲ, ಬ್ಲೋವರ್ ಯಾವುದು ಅದು ಕೇಂದ್ರ ಸರ್ಕಾರ ಹೌದಂತೆ ಅಂತ ಇವ್ರು ಹೇಳಿದಾಗ ಇನ್ಯಾರೋ ಬಂದು ಉದ್ಘಾಟನೆ ಮಾಡೋದು. ಅದು ಸ್ಥಳೀಯರಿಗೆ ಜನತೆ ಗೊತ್ತಾಗ್ಬೇಕು, ಇದು ರಾಜ್ಯ ಸರ್ಕಾರದ ಕೇಂದ್ರ ಸರ್ಕಾರ ಕಾಮಗಾರಿ ಎಲ್ಲ ನಡೀತದೆ, ಸಂಬಂಧಪಟ್ಟ ಅಧಿಕಾರಿಗೆ ಮಾಹಿತಿ ಕೊಡ್ಬೇಕಲ್ಲ.
ಇಲ್ಲ, ಅಧಿಕಾರಿಗಳು ಪಕ್ಷ ಅತೀತವಾಗಿ ಕೆಲಸ ಮಾಡ್ಬೇಕು. ನಾವು ಕೂಡ ಚುನಾಯಿತ ಪ್ರತಿನಿಧಿ ಆಗಿರುವಾಗ ನಮ್ಮ ಪಕ್ಷ ಸಾಮಾನ್ಯವಾಗಿ ಹೌದು ರಾಜಕೀಯ ಇದ್ದೇ ಇರತ್ತೆ, ಆದ್ರೆ ನಾವು ಕೂಡ ಅದನ್ನ ಮೀರಿ ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ನೀವು ಕೂಡ ನಿಮ್ ಕಡೆಯಿಂದ ಅದು ಆದಷ್ಟು ಮಾಡ್ಬೇಕಾಗಿ ನಾವು ವಿನಂತಿ ಮಾಡ್ತೀವಿ,
ವಿಚಾರ ಗಮನಕ್ಕೆ ಬರಲ್ಲ.
ಮೇಡಮ್, ಇಲ್ಲಿ ಮೇಡಮ್, ಮಡಿಕೇರಿ ನಗರ ತಮ್ಗೆ ಅನುಭವ ಆಗಿದೆಯಲ್ಲ ಸರ್, ಕಸ ವಿಲೇವಾರಿ 50% contribution from us.
ಆಗ್ರಹಿಸ್ತೀವಿ. ಹೌದು ಸತ್ಯ, ಕಸ ವಿಲೇವಾರಿದು ನಮ್ಗೆ ಹೇಳೇ ಇಲ್ಲ. ನಾನದು ಇವತ್ತು ಹೇಳಿಲ್ಲ ಈ
ಅವ್ರಿಗೆ ಹೇಳಲ್ಲ, ಅವ್ರಿಗೆ ಅವ್ರಿಗೆ
ವಿಚಾರ ಬರೋದಿಲ್ಲ ಗಮನಕ್ಕೆ.
ಸಂದರ್ಭದಲ್ಲಿ ನಿಮ್ಗೆ.
ಬರಬೇಕು.
ಆದ್ರೆ ನೀವು ನಮ್ ಗಮನಕ್ಕೆ ತಂದೇ ಇಲ್ಲ ಅದನ್ನ. ನಾವು ಬಂದು ಹೇಳಿದಕ್ಕೆ ನಿಮ್ಗೆ ನಾವು ಬಂದು ಭಾಗವಹಿಸ್ತೀವಿ ಅಂತ ನಾವು ಬಂದ್ವಿ. ಇಲ್ಲಾಂದ್ರೆ ನಮ್ ಗಮನಕ್ಕೆ ತರಲೇ ಇಲ್ಲ. ನೀವು ಬರೀ MLA ಅವ್ರಿಗೆ ಹೇಳಿ ಮುಗಿಸ್ಬಿಟ್ರಿ ನೀವು.
ಈಗ ಸಂಸದ ದಯವಿಟ್ಟು
ನಾವು ಹೇಳಿದಕ್ಕೆ ನೀವು ಬಂದು ನಮ್ಮನ್ನ ಸೇರಿಸಿದ್ದಾರೆ. ನಮ್ಗೊಂದು ಆಹ್ವಾನ ಅಥವಾ ಈ ಕೆಲಸ ಆಗ್ತಾ ಇದೆ, Bhumi pooja ಆಗ್ತಾ ಇದೆ, ಕಾಂಟ್ರಾಕ್ಟ್ ಆಗಿದೆ, ಏನು ಒಂದು ಮಾಹಿತಿನೂ ಸಹ ನಮ್ಗೆ ಬಂದಿಲ್ಲ.
ದಯವಿಟ್ಟು ಮಾನ್ಯ ಸಂಸದರೇ, ದಯವಿಟ್ಟು ಇವತ್ತು ಅಲ್ಲಿಗಟ್ಟು ಗ್ರಾಮದಲ್ಲಿ ಏನೋ ದೊಡ್ಡ ಕಾಮಗಾರಿ ನಡೀತಾ ಇದೆ, ಪೂರ್ಣಗೊಂಡಿಲ್ಲ. ಆ ಸಂಪೂರ್ಣ ಮಾಹಿತಿ ನಮಗಂತೂ ಕೊಡಬೇಕು. ಯಾಕಂದ್ರೆ ಅಲ್ಲಿ ಯಾರಿಗೂ ಬಂದಿಲ್ಲ.
ಸಂಸದರ ಗಮನಕ್ಕೆ ಬರ್ತಾ ಇಲ್ಲ ಅಂದ್ರೆ ಅವ್ರು ಏನಕ್ಕೆ ಗ್ರಾಮ ಪಂಚಾಯತಿಗೆ ಏನ್ ಮರ್ಯಾದೆ ಕೊಡ್ತಾರೆ?
ಹೌದೌದು,
ಅದು ಬಹಳ ಸ್ಪಷ್ಟವಾದ ಆರೋಪ ನಮ್ಮಲ್ಲಿದೆ.
ಹೌದು.
ನೀವು ಅದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ನಾವೇನು ಇದರಲ್ಲಿ ರಾಜಕೀಯ ಮಾಡೋ ನಾವು ಮುಂದುವರಿತಾ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕೇಂದ್ರ ಸರ್ಕಾರದ ಪ್ರತಿನಿಧಿಗೆ ನೀವು ಗಮನಕ್ಕೆ ತರಬೇಕು. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಯಾರು ಚುನಾಯಿತ ಪ್ರತಿನಿಧಿ ಇದೆ ಅವ್ರಿಗೆ ಸ್ಪಂದಿಸಬೇಕು. ಮತ್ತೆ ಅವರು ಕೂಡ ಚುನಾಯಿತ ಪ್ರತಿನಿಧಿ ಇರೋದ್ರಿಂದ ಅವ್ರಿಗೂ ಕೂಡ ನೀವು ಗೌರವ ಕೊಟ್ಟು ಅವ್ರು ಏನೇನ್ ಅಹವಾಲು ಕೊಡ್ತಾರೆ ಅಥವಾ ಏನೇನ್ ಪ್ರಶ್ನೆಗಳು ಕೇಳ್ತಾರೆ ಸೂಕ್ತವಾಗಿ ನೀವು ಪ್ರತಿಕ್ರಿಯೆ ಕೊಡಬೇಕು, ಉತ್ತರ ಕೊಡಬೇಕು. ಅದು ಬಹಳ ಸ್ಪಷ್ಟವಾಗಿ ನಾವು
ಕುಶಾಲನಗರ ಪಟ್ಟಣ ಪಂಚಾಯತ್ ಬಂದಿದ್ದೀರಾ? ಕುಶಾಲನಗರ ಪಟ್ಟಣ ಪಂಚಾಯತ್ ಅಧಿಕಾರಿ,
ನಿಜವಾಗಿಯೂ ಸಂಸದರೇ, ನಮಗೆ ರಾಜಕೀಯ ಬೇಕಾಗಿಲ್ಲ.
ಕುಶಾಲನಗರ ಪಟ್ಟಣ ಪಂಚಾಯತ್ ಅಮೃತ್ 2 ಯೋಜನೆ ಮೇಡಮ್, ಅಮೃತ್ 2 ಕುಶಾಲನಗರದಲ್ಲಿ ಉದ್ಘಾಟನೆ ಆಗ್ತದೆ, MLA ಕರ್ಕೊಂಡು ಉದ್ಘಾಟನೆ ಮಾಡಿಸ್ತಾರೆ ಸರ್.
ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಅದು ಬೇರೆ ವಿಷಯ. ನಮ್ಮ ಪ್ರತಿನಿಧಿಗಳು
ಅದು ಎಲ್ಲ ಕಡೆ ನಾವು
MP ಕರೆಯೋದೇ ಇಲ್ಲ
ಬರ್ಬೇಕಾ?
ನೋಡ್ತಾ ಇದೀವಿ.
ಅಭಿವೃದ್ಧಿ ದೃಷ್ಟಿಯಲ್ಲಿ
ನಾವೇನು ಅದೇನು ಇದು ನಾವು ರಾಜಕೀಯ ಮಾಡ್ತಾ ಇಲ್ಲ. ಆದ್ರೆ ಬಹಳ ಸ್ಪಷ್ಟವಾಗಿ ಮಡಿಕೇರಿಯ ಕಸ ವಿಲೇವಾರಿ ಅದು ಪ್ರಾಜೆಕ್ಟ್ ಅಲ್ಲಿ ನೀವು ಆಗ್ಲೇ ನಿಮ್ ಗಮನಕ್ಕೆ ತಂದಿದ್ದೀನಿ ಅದನ್ನ.
ನೋಡಿ ನಮ್ಮ ನೋಡಿ,
ಎನ್ರೇಗಾ ಅಲ್ಲಿ ಇವತ್ತು ನಿಮ್ ಗಮನಕ್ಕೆ ಬರ್ತಾ ಇದ್ದೀನಿ.
ರಾಜಕಾರಣ ಮಾಡ್ಲಿಕ್ಕೆ ನಾವಿದ್ದೀವಿ, ಅಧಿಕಾರಿಗಳು ರಾಜಕಾರಣ ಮಾಡ್ಬೇಕಾ ಅವಶ್ಯಕತೆ ಇಲ್ಲ. ರಾಜಕಾರಣ ನಾವು ಜನಪ್ರತಿನಿಧಿ ಮಾಡ್ತೀವಿ, ಜನತೆ ಮಾಡ್ತೀವಿ.
ಅದು ನಿಜ.
ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು.
ಈಗ ಭವಿಷ್ಯದಲ್ಲಿ ಇದು ಹಿಂದೆ ಆಗಿರೋದಾಗ್ಲಿ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಾವು ಕೇಂದ್ರ ಸರ್ಕಾರದ ಚುನಾಯಿತ ಪ್ರತಿನಿಧಿಗಳಾಗಿ, ಚುನಾಯಿತ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲೇ ನಾವು ಚುನಾಯಿತ ಪ್ರತಿನಿಧಿಗಳಾಗಿ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ.
ಇದು.
ಈ ಏನೇನು ಸ್ಕೀಮ್ಗಳಿದೆ, ಏನೇನು ಪ್ರಾಜೆಕ್ಟ್ಗಳಿದೆ, ನಮಗೂ ಕೂಡ ಮಾಹಿತಿ ತಲುಪಿಸಿ. ಸೂಕ್ತ ಏನು ಕಾರ್ಯಕ್ರಮ ಐತೆ.
ಇನ್ನು ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ವೇದಿಕೆಯಲ್ಲಿದ್ದ ಸಂಸದರು, ಎಂಎಲ್ಸಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಹುತೇಕ ಮೌನಕ್ಕೆ ಶರಣಾಗಿದ್ದುದು ಕಂಡುಬಂತು. ವಿವಿಧ ಇಲಾಖೆಗಳಲ್ಲಿನ ಲೋಪದೋಷಗಳು, ಅಧಿಕಾರಿಗಳ ನಿರ್ಲಕ್ಷ್ಯ, ಜ್ವಲಂತ ಸಮಸ್ಯೆಗಳು ಮತ್ತಿತರ ವಿಚಾರಗಳ ಕುರಿತು ದಿಶಾ ಸಮಿತಿ ಸದಸ್ಯರೇ ಹೆಚ್ಚಾಗಿ ಧ್ವನಿ ಮೊಳಗಿಸಿದರು. ಕೆಲ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಜನರ ಸಮಸ್ಯೆಗೆ ಸೂಕ್ತವಾಗಿ ಸ್ಪಂದಿಸುವಂತೆ ಸೂಚಿಸಿದರು.